ಭಾರತೀಯ ವಾಯುಪಡೆ ಇದೇ ಮೊದಲ ಬಾರಿಗೆ ಕಾರ್ಗಿಲ್ ವಾಯುನೆಲೆಯಲ್ಲಿ ರಾತ್ರಿ ವೇಳೆ ಯುದ್ಧ ವಿಮಾನ ಇಳಿಸುವ ಕಾರ್ಯಾಚರಣೆಯನ್ನು ಯಶಸ್ವಿಯಾಗಿ ನಡೆಸಿದೆ. ರಾತ್ರಿ ವೇಳೆ ಕಾರ್ಗಿಲ್ ವಾಯುನೆಲೆಯಲ್ಲಿ ಯುದ್ಧ ವಿಮಾನ ಇಳಿಸುವ ವಿಡಿಯೋವನ್ನು ವಾಯುಪಡೆ ತನ್ನ ಸಾಮಾಜಿಕ ಜಾಲತಾಣ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದೆ. ಇತ್ತೀಚೆಗೆ ವಾಯುಪಡೆಯ C-130G ಯುದ್ಧ ವಿಮಾನವನ್ನು ರಾತ್ರಿ ವೇಳೆ ಕಾರ್ಗಿಲ್ನಲ್ಲಿ ಯಶಸ್ವಿಯಾಗಿ ಇಳಿಸಲಾಗಿತ್ತು. ಈ ಮಾರ್ಗದಲ್ಲಿ ಭೂಪ್ರದೇಶ ಮರೆಮಾಚುವಿಕೆ ತಂತ್ರಜ್ಞಾನ ಬಳಸಿಕೊಂಡು ಕಾರ್ಯಾಚರಣೆ ನಡೆಸಲಾಗಿತ್ತು. ಇದು ಕ್ಲಿಷ್ಟಕರ ಭೂಪ್ರದೇಶಗಳಲ್ಲಿ ಕಾರ್ಯನಿರ್ವಹಿಸುವ ಗರುಡ ಪಡೆಯ ತರಬೇತಿ ಭಾಗವಾಗಿತ್ತು ಎಂದು ತಿಳಿಸಿದೆ. ಹಿಮಾಲಯ ಪರ್ವತ ಶ್ರೇಣಿಯಲ್ಲಿರುವ ಕಾರ್ಗಿಲ್ ವಾಯುನೆಲೆ 8,800 ಅಡಿಗಳಷ್ಟು ಎತ್ತರದಲ್ಲಿದ್ದು, ಕಡಿದಾದ ಬೆಟ್ಟಗಳಿಂದ ಆವೃತವಾಗಿದೆ.